ನಮಸ್ತೆ ಸ್ನೇಹಿತರೆ, ಇಂತಿ ನಿಮ್ಮ ಪ್ರೀತಿ ಆಟೋ ರಮಣ್ಣ. ನನ್ನ ವಿಡಿಯೋನ ಸ್ವಲ್ಪ ದಯವಿಟ್ಟು ಪೂರ್ತಿ ನೋಡಿ. ಇದರಲ್ಲಿ ಕೆಲವೊಂದು ನನ್ನ ಅನುಭವದ ಮಾತುಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ನಿಮಗೆ ಇಷ್ಟವಾದ ಆಯ್ತಂದರೆ ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ರೆಡ್ ಬೆಲ್ ಆನ್ ಮಾಡಿ. AUTO RAMANNA MUSIC channel ನಿಮ್ಮ ಸಹಕಾರ ಇರಲಿ. ಇಂತಿ ನಿಮ್ಮ ಪ್ರೀತಿ ಆಟೋ ರಮಣ್ಣ. ನಾನೇನು ಹೇಳಕ್ಕೆ ಬರ್ತಿದ್ದೀನಿ, ಆಟೋ ಚಾಲಕರು ಒಂದು ಮಾಡಿರುವ ಸಾಧನೆಯ ಬಗ್ಗೆ ನೋಡಿ. ಆಟೋ ಓಡಿಸ್ಕೊಂಡು ತಮ್ಮ ಮಕ್ಕಳುಗಳಿಗೆ ಒಳ್ಳೆಯ ಎಜುಕೇಷನ್ ಕೊಡಿಸ್ಕೊಂಡು, ಆಮೇಲೆ ಮನೆ ಕಟ್ಕೊಂಡು ಒಳ್ಳೆಯ ಜೀವನ ರೂಪಿಸ್ಕೊಂಡಂಥ ವ್ಯಕ್ತಿಗಳು ತುಂಬ ಜನ ಇದ್ದಾರೆ. ಅವರಿಗೆಲ್ಲ ಕೆಲವರು ಅವ್ರ ಕೆಲಸದಲ್ಲಿ ಒಂದು ತುಂಬ ಶ್ರದ್ಧೆಯಿಂದ ಕೆಲಸ ಮಾಡಿ ಮುಂದೆ ಬಂದಿರೋವಂಥ ನನ್ನ ಆತ್ಮೀಯ ಸ್ನೇಹಿತರೆ ಎಷ್ಟೋ ಜನ ಇದ್ದಾರೆ. ಇದಕ್ಕೆ ನಾನೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಕಷ್ಟ ಬಿದ್ದರೆ ಸುಖ ಇದೆ, ಎಲ್ಲ ಕೆಲಸದಲ್ಲಿದೆ. ಆಟೋದಲ್ಲಿ ಏನಾಗುತ್ತಂದರೆ ಒಂದು ಅನುಭವ, ಆ ಹತ್ತು ನಿಮಿಷ ಹದಿನೈದು ನಿಮಿಷಕ್ಕೆ ಇಪ್ಪತ್ತು ನಿಮಿಷಕ್ಕೆ ಚಾಲಕ ನಾವು ಆಟೋ ಚಾಲನೆ ಮಾಡ್ಬೇಕಾದ್ರೆ ಪ್ಯಾಸೆಂಜರ್ಗಳು ಬರ್ತಾರೆ, ಒಂದೊಂದು ಮಾತು ಒಳ್ಳೇದು ಮಾತಾಡ್ತಾರೆ. ಆಮೇಲೆ ಅವ್ರ ಅನುಭವಗಳು ನಮ್ಗೆ ಹೇಳ್ತಾರೆ, ನಮ್ಮ ಅನುಭವ ಅವ್ರಿಗೆ ಹೇಳ್ತೀವಿ. ಆಟೋದಲ್ಲಿ ಅನುಭವ ಸ್ವಲ್ಪ ಜಾಸ್ತಿ ಆಗುತ್ತೆ. ಏನಕ್ಕಾಗುತ್ತಂದರೆ ಇದೊಂಥರ ಫುಲ್ಲು ಎಲ್ಲ ಕಡೆ ನಾವು ಸುತ್ತಾಡೋದ್ರಿಂದ ನಮಗೆ ಸಾಧ್ಯವಾದಷ್ಟು ಒಳ್ಳೊಳ್ಳೆ ಅನುಭವಗಳಾಗುತ್ತೆ. ಕಷ್ಟ ಬೀಳ್ತೀವಿ. ಒಂದು ಚಿಕ್ಕ ಗಲ್ಲಿ ಆಗಲಿ ಯಾವುದೇ ಆಗಲಿ ನಾವು ತೊಗೊಂಡೋಗಿ ಅವ್ರು ಕರ್ಕೊಂಡೋಗಿ ಬಿಡ್ತೀವಿ. ಆಡು ಮುಟ್ಲಿಲ್ಲದ ಸೊಪ್ಪಿಲ್ಲ, ಆಟೋ ಚಾಲಕರು ಹೋಗಲಿಲ್ಲದ ರಸ್ತೆ ಇಲ್ಲ. ಹಾಗೆ ನಮ್ಮ ಆಟೋ ರಾಜ ಶಂಕರ್ ನಾಗಣ್ಣವರು ಆಟೋ ರಾಜ ಚಿತ್ರ ತೆಗೆದು ಒಂದು ಆಟೋ ಡ್ರೈವರ್ಗಳಿಗೆ ಶಿಸ್ತು ಕಲಿಸಿದ್ದಾರೆ. ಆಮೇಲೆ ಪ್ರತಿಯೊಬ್ಬರು ವಿಷ್ಣು ಅಣ್ಣ ಆಗಿರ್ಬೋದು, ಆಮೇಲೆ ಉಪೇಂದ್ರ ಸಾರು, ದುನಿಯಾ ವಿಜಿ, ಪ್ರತಿಯೊಬ್ಬರು ಆಟೋದ ಬಗ್ಗೆ ಒಂದು ಒಲವಿದೆ, ಆಟೋ ಚಿತ್ರಗಳು ತೆಗೆದಿದ್ದಾರೆ. ಅವರೆಲ್ಲರಿಗೂ ನನ್ನ ಅಭಿನಂದನೆಗಳು ಹೇಳೋಕ್ಕೆ ಬಯಸ್ತೀನಿ. ಬಟ್ ಆಟೋ ಅಂದರೆ ಒಂದು ಶಿಸ್ತು ಅನ್ನೋದನ್ನು ಆಟೋ ರಾಜ ಚಿತ್ರ ಬಂದ್ರ ಮೇಲೆ ಒಂದು ಶಿಸ್ತು ಅನ್ನೋದು. ಆಮೇಲೆ ತಮಿಳಲ್ಲಿ ರಜನಿಕಾಂತ್ ಅವ್ರ ಭಾಷಾ ಚಿತ್ರ ತೆಗೆದ್ರ ಮೇಲೂ ಅದು ಸ್ವಲ್ಪ ಜನಗಳಿಗೆ ಒಂದು ಇದಾಯಿತು, ರೀಚ್ ಆಯಿತು. ಆಮೇಲೆ ದರ್ಶನ್ ಸಾರು ಸಾರಥಿ ತೆಗೆದರು, ಅದ್ಭುತವಾಗಿ ಮೂಡಿ ಬಂತು. ಆಟೋ ಶಂಕರ್, ರಾಜಾಧಿರಾಜ, ಹೀಗೆ ಎಲ್ಲ ಸುಮಾರು ಚಿತ್ರಗಳು ನಮಗೆ ಆಟೋ ಚಾಲಕರಿಗೆ ಆದರ್ಶವಾಗಿ ಕೊಟ್ಟಿದ್ದಾರೆ, ಕೊಡುಗೆ ನೀಡಿದ್ದಾರೆ. ನಾವು ಪ್ಯಾಸೆಂಜರ್ಗಳಿಗೆ ಸಾಧ್ಯವಾದಷ್ಟು ನಮ್ಮ ಕೈಲಾದ ಒಂದು ಸೇವೆಗಳನ್ನು ಮಾಡ್ತೀವಿ. ಉಚಿತವಾಗಿ ಮಾಡಲ್ಲ, ನಮ್ದು ಏನೈತೆ ಚಾರ್ಜಸ್ ಕೊಡ್ತೀವಿ. ಅಲ್ಲಿಗೂ ತುಂಬ ಕಷ್ಟ ಜೀವಿಗಳು ಅಂತ ಬಂದರೆ ಪ್ರತಿಯೊಬ್ಬರು ಮಾನವತೆಯಿಂದ ಕೆಲಸ ಮಾಡ್ತಾರೆ. ಆದರೆ ಈ ಕೆಲವು ಹುಡುಗರು ಬಿಸಿ ರಕ್ತ ಕೆಲವೊಂದು ಸರ್ತಿ ಜಗಳಗಳಾಗೋ ಸಮಯ ಸಂದರ್ಭ ಇರುತ್ತೆ. ಕಾರಣ ಏನಂದರೆ, ಈಗ ಒಂದು ಹಾವಿಗೆ ಸುಮ್ಮನೆ ಇದ್ದರೆ ಏನಾಗಲ್ಲ, ಅದಕ್ಕೋಗಿ ಹಾವಿಗೆ ಎಡೆಗೆ ಏಟ್ ಮಾಡೋದು ಅದು ಇದು ಮಾಡಿದಾಗ ಅದು ಬುಸ್ ಅನ್ನುತ್ತೆ. ಈ ಪ್ರತಿಯೊಂದು ಅಷ್ಟೇ, ಯಾವ ಜೀವಿಗಳಿಗೂ ಅದ್ರ ಪಾಡಿಗೆ ಅದು, ನಮ್ಮ ಪಾಡಿಗೆ ನಾವಿದ್ದರೆ ಏನೂ ತೊಂದರೆ ಆಗೋಲ್ಲ. ಅದಕ್ಕೆ ನಾವು ಕೆಣಕಿದಾಗ ಅದು ತಿರುಗುತ್ತೆ. ಹಂಗೆ ಮನುಷ್ಯರಲ್ಲಿ ಕೆಲವ್ರನ್ನ ಕೆಣಕ್ತಾರೆ, ಕೆಣಕಿದಾಗ ಜಗಳ ಆಗುತ್ತೆ. ಹಂಗಂತೇಳಿ ಆಟೋ ಚಾಲಕರೇ ಸರಿ ಇಲ್ಲ ಅನ್ನೋದು ತಪ್ಪಾಗುತ್ತೆ ಸ್ನೇಹಿತರೆ. ಎಲ್ಲ ಕೆಲಸದಲ್ಲೂ ಒಳ್ಳೆಯವರು ಕೆಟ್ಟವರು ಇರ್ತಾರೆ. ನಾವು ನಡೆಯೋ ರೀತಿ, ನಾವು ನಡ್ಕೊಳ್ಳೋ ಸೌಜನ್ಯತೆ, ವಿನಯತೆ, ಸರಳತೆಯಿಂದ ನಮಗೆ ಆತ್ಮೀಯರಾಗ್ತಾರೆ. ನಾಲ್ಗೆ ಚೆನ್ನಾಗಿದ್ರೆ ಪ್ರಪಂಚ ಗೆಲ್ಬೋದು, ನಾಲ್ಗೆ ಚೆನ್ನಾಗಿಲ್ಲ ಅಂದರೆ ಯಾರನ್ನೂ ಗೆಲ್ಲಕ್ಕಾಗಲ್ಲ. ನಾವು ಮಾಡೋ ಸೇವೆಯಲ್ಲಿ ದೇವ್ರು ನೋಡಬೇಕು. ಆಟೋ ಚಾಲಕರಲ್ಲೂ ಒಂದು ಒಳ್ಳೆಯ ಹೃದಯ ಇದೆ ಅಂತ ಎಷ್ಟೋ ಜನಕ್ಕೆ ಗೊತ್ತಿದೆ. ಯಾರೋ ಒಬ್ಬರು ಮಾಡ್ತಾರೆ ತಪ್ಪು, ಹಂಗಂತೇಳಿ ಎಲ್ಲರೂ ತಪ್ಪು ಮಾಡ್ತಾರೆ ಅಂತ ತಿಳ್ಕೊಬೇಡಿ. ಎಲ್ಲ ಕೆಲಸದಲ್ಲೂ ಒಳ್ಳೆಯವರು ಕೆಟ್ಟವ್ರು ಇರ್ತಾರೆ, ಆಟೋದಲ್ಲಿ ಮಾತ್ರ ಅಂತಲ್ಲ. ಆಟೋದಲ್ಲಿ ಕಷ್ಟಪಟ್ಟು ತಮ್ಮ ಮಕ್ಕಳಿಗೆ ಒಳ್ಳೆಯ ಎಜುಕೇಷನ್ ಕೊಟ್ಟು, ಮನೆಗಳು ಕಟ್ಟಿಸಿ ಎಲ್ಲ ಅವರವರು ಒಳ್ಳೆಯ ಜೀವನ ರೂಪಿಸ್ಕೊಂಡಿದ್ದಾರೆ. ಅದ್ರ ಕಾರಣ ಏನಂದರೆ ಅವ್ರು ಹಾರ್ಡ್ ವರ್ಕ್ ಅಲ್ಲಿವರೆಗೆ ಕರ್ಕೊಂಡೋಗಿದೆ. ಈಗ ನಮ್ಮ ಸಾಧನೆ ಬಗ್ಗೆ ಆಟೋ ರಾಮಣ್ಣ ಅಂದರೆ ನನ್ನ ಬಗ್ಗೆ ನಾನು ಹೇಳ್ಕೊಳ್ಳಲ್ಲ, ನನ್ನ ಬಗ್ಗೆ ಜನರು ಹೇಳ್ತಾರೆ, ಜನರು ಮಾತಾಡ್ತಾರೆ. ನನ್ನ ಬಗ್ಗೆ ನಾನು ಮಾತಾಡೋಕ್ಕೆ ನನಗೆ ಇಷ್ಟ ಆಗಲ್ಲ. ನಾನು ಮಾತಾಡಿದರೆ ಜನ ಬಿಲ್ಡಪ್ ಅಂದ್ಕೊಳ್ತಾರೆ, ಆ ಬಿಲ್ಡಪ್ ನನಗೆ ಇಷ್ಟ ಆಗಲ್ಲ. ನನ್ನ ಬಗ್ಗೆ ಜನಕ್ಕೆ ಗೊತ್ತು, ಜನರ ಬಗ್ಗೆ ಇರೋ ಗೌರವ, ಆಮೇಲೆ ನನ್ನ ಮೇಲೆ ಇರ್ತಂಥ ವಿಶ್ವಾಸ, ಅವರಿಗೆ ನಾನು ತುಂಬ ಹೃದಯದ ಅಭಿನಂದನೆಗಳು ಹೇಳಕ್ಕೆ ಬಯಸ್ತೀನಿ. ನನ್ನ ಎಲ್ಲ ಥರನೂ ಜನ ಆಟೋ ರಾಮಣ್ಣ ಅಂತ ಗುರುತಿಸ್ತಾರೆ. ಅದು ನನಗೆ ತುಂಬ ಸಂತೋಷ ತಂದಿರೋ ವಿಚಾರ. ನನಗೆ ದುಡ್ಡು ಮಾಡೋಕ್ಕಾಗಿಲ್ಲ ಅಂದರೆ ಜನರ ಹೃದಯದಲ್ಲಿ ನಾನು ಮಲಗಿದ್ದೀನಿ, ಅದೇ ನನಗೆ ಕೋಟಿ ಇದ್ದಂಗೆ. ನಾನು ಎಷ್ಟೋ ದುಡ್ಡು ಹಾಕಿ ಆಟೋ ರಾಮಣ್ಣ ಚಿತ್ರದಲ್ಲಿ ಕಳ್ಕೊಂಡಿರ್ಬೋದು, ಆದರೆ ಜನರ ಮನದಲ್ಲಿ, ಹೃದಯದಲ್ಲಿ ನಾನು ಉಳ್ಕೊಂಡಿದ್ದೀನಿ. ಕೆಲವರು ಟ್ರೋಲ್ ಮಾಡಿದ್ದಾರೆ, ಟ್ರೋಲ್ ಮಾಡಿರೋರಿಗೆ ನಮ್ಮ ಬಗ್ಗೆ ಅವ್ರಿಗೆ ಗೊತ್ತಿಲ್ಲ, ಪಾಪ ಮಾಡಿದ್ದಾರೆ. ಅವರು ಚೆನ್ನಾಗಿರಲಿ, ಅವ್ರ ಪೇಜು ಚೆನ್ನಾಗಿ ಓಡಲಿ ಅಂತ ನಾನು ಹೇಳ್ತಾ, ನನ್ನ ಆತ್ಮೀಯ ಆಟೋ ಚಾಲಕರಿಗೆ ಮತ್ತು ನನ್ನ ಸ್ನೇಹಿತರಿಗೆ ನಾನು ಹೇಳೋದಿಷ್ಟೇ, ನಾವು ಮಾಡೋ ಕೆಲಸ ಚೆನ್ನಾಗಿರ್ಬೇಕು, ಅದರಲ್ಲಿ ದೇವ್ರು ನೋಡಬೇಕು. ನಾವು ಒಳ್ಳೆಯ ಹೆಸರು ಮಾಡಬೇಕಾದ್ರೆ ನಾವು ಒಳ್ಳೆಯ ಕೆಲಸ ಮಾಡಿರಬೇಕು. ನಮ್ಮ ನಿಮ್ಮ ಸೇವೆ, ಒಳ್ಳೆಯ ಸರ್ವಿಸ್ ಕೊಡೋಣ ಜನಕ್ಕೆ, ಒಳ್ಳೆಯ ರೀತಿಯಲ್ಲಿ ನಡ್ಕೊಳ್ಳೋಣ. ನನ್ನಲ್ಲಿ ಏನಾದ್ರು ತಪ್ಪಾಗಿದ್ದರೆ ಕ್ಷಮೆ ಇರಲಿ. ಜೈ ಭಾರತ್ ಮಾತೆ, ಜೈ ಕನ್ನಡ. ಇಂತಿ ನಿಮ್ಮ ಪ್ರೀತಿಯ ಆಟೋ ರಾಮಣ್ಣ.